ನ್ಯೂಸ್ ಕರ್ನಾಟಕ ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ಬ್ರೇಕಿಂಗ್ ನ್ಯೂಸ್. ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಸಂಘದಲ್ಲಿ ಸದಸ್ಯತ್ವವನ್ನ ಪಡೆದು ಷೇರುದಾರರ ಹೆಚ್ಚಾದರೆ ಅಭಿವೃದ್ಧಿ ಸಾಧ್ಯ. ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರಾದ ಕೆಎಂ ಲಕ್ಷ್ಮೀಕಾಂತ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ವಾರ್ಡ್ ನಂಬರ್ ಹದಿಮೂರು ಗಿಡ್ಡಿ ಬಾಗಿಲು ಹೊಸ ಬಸ್ ನಿಲ್ದಾಣ ಹತ್ತಿರವಿರುವ ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನ ಅಧ್ಯಕ್ಷ ಕೆಎಂ ಲಕ್ಷ್ಮೀಕಾಂತ್ ಅವರು ವೇದಿಕೆಯಲ್ಲಿರುವ ಸಂಘ ಪದಾಧಿಕಾರಿಗಳ ಸಮ್ಮುಖದಲ್ಲಿ ದೀಪವನ್ನ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದರು. ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಡಾಕ್ಟರ್ ನಾಗೇಂದ್ರ ಎಂ ಅವರು ವಾರ್ಷಿಕ ವರದಿಯನ್ನ ಮಂಡಿಸಿದರು.
ಹದಿನೆಂಟು ಸಾವಿರದ ಒಂಬೈನೂರ ಐವತ್ತೆರಡು, ಖರ್ಚು ಮೂವತ್ತ್ಮೂರು ಲಕ್ಷದ ನಲವತ್ತೊಂದು ಸಾವಿರದ ಐನೂರು ರೂಪಾಯಿ. ಸಾಲಗಳ ಮೇಲಿನ ಬಡ್ಡಿ, ಎಸ್ ಎಚ್ ಜಿ ಸಾಲ ಬಡ್ಡಿ ಒಂದು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಮುನ್ನೂರ ಇಪ್ಪತ್ತ್ಮೂರು ರೂಪಾಯಿ ಜಮಾ ಆಗಿದೆ. ವೈಯಕ್ತಿಕ ಸಾಲ ಬಡ್ಡಿ ಇಪ್ಪತ್ತಾರು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ರೂಪಾಯಿ ಇದೆ. ಠೇವಣಿ ಆಧಾರಿತ ಸಾಲ ಬಡ್ಡಿ ಐದು ಸಾವಿರದ ಆರುನೂರ ಇಪ್ಪತ್ನಾಲ್ಕು. ಠೇವಣಿ ಆಧಾರಿತ ಸಾಲದ ಮೇಲೆ ಬಡ್ಡಿ ಕೊಟ್ಟಿರೋದು ನಾವು ಎಪ್ಪತ್ತೈದು ಸಾವಿರದ ನಾನ್ನೂರ ಮೂರು ರೂಪಾಯಿ ಕೊಟ್ಟಿದ್ದೀವಿ. ಜಮಾ ಆಗಿರೋದು ಒಟ್ಟು ಒಂದು ಲಕ್ಷ ಐವತ್ತಾರು ಸಾವಿರದ ಎಂಟುನೂರ ತೊಂಬತ್ತಾರು ರೂಪಾಯಿ. ಇತರೆ ಆದಾಯಗಳು, ಷೇರು ಫೀ ಪ್ರವೇಶಧನ ಹದಿಮೂರು ಸಾವಿರದ ಮುನ್ನೂರ ಐವತ್ತು, ಪ್ರೊಸೆಸಿಂಗ್ ವೆಚ್ಚ ಇಪ್ಪತ್ತೊಂದು ಸಾವಿರದ ಆರುನೂರ ಐವತ್ತು, ಠೇವಣಿಗಳ ಮೇಲಿನ ಬಡ್ಡಿ ಏಳು ಸಾವಿರದ ತೊಂಬತ್ತೈದು, ಇತರೆ ವೆಚ್ಚ, ಇತರೆ ಜಮಾ ಏಳ್ನೂರ ಐವತ್ತು, ಒಟ್ಟು ನಲವತ್ತೆರಡು ಸಾವಿರದ ಎಂಟುನೂರ ನಲವತ್ತೈದು ರೂಪಾಯಿ ಜಮಾ ಆಗಿದೆ. ಬ್ಯಾಂಕ್ಗಳು ಶಿಂಕು, ಫೆಡರಲ್ ಬ್ಯಾಂಕ್ ಚಾಲ್ತಿ ಖಾತೆಯಲ್ಲಿ ಎಂಟು ಲಕ್ಷ ಮೂವತ್ತ್ಮೂರು ಸಾವಿರದ ಐನೂರು ರೂಪಾಯಿ ಇದೆ. ಅದರಲ್ಲಿ ಖರ್ಚಾಗಿ ಎಂಟು ಲಕ್ಷ ತೊಂಬತ್ತಾರು ಸಾವಿರದ ಆರುನೂರ ಎಪ್ಪತ್ತೊಂದು. ಬಿ ಡಿ ಸಿ ಸಿ bank ಉಳಿತಾಯ ಖಾತೆಯಲ್ಲಿ ಮೂವತ್ತು ಲಕ್ಷದ ಹತ್ತೊಂಬತ್ತು ಸಾವಿರದ ಮುನ್ನೂರ ಹನ್ನೆರಡು ರೂಪಾಯಿ ಇದೆ. ಇಪ್ಪತ್ತಾರು ಲಕ್ಷ ಖರ್ಚು ಇಪ್ಪತ್ತಾರು ಲಕ್ಷ ನಲವತ್ತೈದು ಸಾವಿರದ ಎಂಟುನೂರ ನಲವತ್ತು. ಜಮಾ ಒಟ್ಟು ಮೂವತ್ತೆಂಟು ಲಕ್ಷದ ಐವತ್ತೆರಡು ಸಾವಿರದ ಎಂಟುನೂರ ಹದಿನೇಳು ರೂಪಾಯಿ. ಖರ್ಚು ಒಟ್ಟು ಮೂವತ್ತೈದು ಲಕ್ಷ ನಲವತ್ತೆರಡು ಸಾವಿರದ ಐನೂರ ಹನ್ನೊಂದು. ಆಡಳಿತಾತ್ಮಕ ವೆಚ್ಚಗಳು, ಕಚೇರಿ ಬಾಡಿಗೆ ಒಂದು ಲಕ್ಷ ಎಂಬತ್ತು ಸಾವಿರ ಇದೆ. ಕಚೇರಿ ನಿರ್ವಹಣೆ ಮೂವತ್ತ್ಮೂರು ಸಾವಿರದ ಮುನ್ನೂರ ಮೂವತ್ತೈದು. ಮುದ್ರಣ ಮತ್ತು ಲೇಖನ ಸಾಮಗ್ರಿ ನಾಲ್ಕು. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ವಾರ್ಷಿಕ ವರದಿಯ ಪರಿಶೀಲನೆ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಸಾಲಿಗೆ ಮಂಡಿಸಿದ ವಾರ್ಷಿಕ ವರದಿಯನ್ನು ಸಾಮಾನ್ಯ ಸಭೆಯ ಅಂಗೀಕಾರಕ್ಕೆ ಅಂಗೀಕಾರಕ್ಕಾಗಿ ಮಂಡಿಸಲಾಗಿದೆ.
ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಆಡಳಿತ ವರದಿ. ಪ್ರಥಮವಾಗಿ ಮಾನ್ಯ ಸದಸ್ಯರೆಲ್ಲರಿಗೂ ಎಲ್ಲರಿಗೂ ಸಂಘದ ಪರವಾಗಿ ಮತ್ತೊಮ್ಮೆ ಆದರದ ಸ್ವಾಗತವನ್ನು ಬಯಸುತ್ತಾ, ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘ ನಿಯಮಿತ ದೇವನಹಳ್ಳಿ ಇದರ ಮುಖ್ಯ ಕಾರ್ಯ ಕಾರ್ಯನಿರ್ವಹಣಾಧಿಕಾರಿಯಾದ ನಾನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ, ಅಂದರೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿನ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ವಾರ್ಷಿಕ ವರದಿಯನ್ನು ತಮ್ಮ ಮುಂದೆ ತಮ್ಮ ತಮ್ಮಗಳ ಮುಂದೆ ಮಂಡಿಸಲು ಹರ್ಷಿಸುತ್ತೇನೆ.
ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಂ ಲಕ್ಷ್ಮೀಕಾಂತ್ ಮಾತನಾಡಿ, ಸಂಘದ ಸಭೆಗಳಲ್ಲಿ ಸದಸ್ಯರು ಗೈರಾಗದೆ ಹೆಚ್ಚಾಗಿ ಭಾಗವಹಿಸಿ ಎಲ್ಲ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ಮತದಾನದ ಮೂಲಕ ಅಧ್ಯಕ್ಷರನ್ನ ಆಯ್ಕೆ ಮಾಡಬಹುದಾಗಿದೆ. ಸಂಘದ ಸದಸ್ಯತ್ವವನ್ನ ಪಡೆದು ಷೇರುದಾರರ ಹೆಚ್ಚಾದರೆ ಅಭಿವೃದ್ಧಿ ಸಾಧ್ಯ ಎಂದು ಹೇಳಿದರು. ಸಂಘ ಸಂಸ್ಥೆಗಳು ಅಭಿವೃದ್ಧಿ ಹೊಂದಬೇಕಾದರೆ ಸಂಘದ ಪದಾಧಿಕಾರಿಗಳು, ನಿರ್ದೇಶಕರುಗಳು ಹೆಚ್ಚು ಹೆಚ್ಚು ಸಂಸ್ಥೆಗೆ ದುಡಿದಾಗ ಮಾತ್ರ ಜನಸಾಮಾನ್ಯರಿಗೆ ನಮ್ಮ ಸಂಘದ ಧ್ಯೇಯೋದ್ದೇಶಗಳು ತಿಳಿಸಿ ಅವರಿಂದ ನಮ್ಮ ಸಂಘದಲ್ಲಿ ಹಣವನ್ನ ಹೂಡಲು ಪ್ರಯತ್ನಿಸಬೇಕು. ಸಾಲ ಪಡೆದ ಫಲಾನುಭವಿಗಳು ಸಕಾಲಕ್ಕೆ ಸಾಲವನ್ನ ಮರುಪಾವತಿಸುತ್ತಿದ್ದಾಗ ಸಂಘಗಳು ಬೆಳೆಯಲು ಸಾಧ್ಯವಾಗುತ್ತದೆ ಎಂದು ತಿಳಿಸಿದರು.
ರಾಮುರವರೇ, ಚಂದ್ರಪ್ಪನವರೇ, ಗೋಪಾಲ್ರವರೇ, ಚನ್ನಕೇಶ್ವರವರೇ, ಟಿ ಗೋಪಾಲಕೃಷ್ಣರವರೇ, ರಾಜಕೃಷ್ಣರವರೇ, ಚನ್ನಕೇಶವ ಡಿ ಅವರೇ, ಮುನಿಕೃಷ್ಣಪ್ಪನವರೇ, ಶ್ರೀಯುತ ಮುನ್ರಾಜ ಮುನ್ರತ್ನಮ್ಮನವರೇ, ಸಂಗೀತರವರೇ, ಹಾಗೆ ಕಾರ್ಯದರ್ಶಿಯಾಗಿರ್ತಕ್ಕಂಥ ನಾಗೇ ನಾಗೇಂದ್ರ ಅವರೇ, ಉಪಾಧ್ಯಕ್ಷ. ಹಾಂ, ನಾನು ಹೆಚ್ಚಿಗೆ ಏನು ಹೇಳಬೇಕಾಗಿಲ್ಲ. ಮೊದಲನೇದಾಗಿ ನಮ್ಮ ಸದಸ್ಯರುಗಳಲ್ಲಿ ಒಂದು ಮನವಿ. ಈ ಸಂಘ ಸ್ಥಾಪನೆ ಆಗಿ ಎರಡು ವರ್ಷ ಆಗ್ತಾ ಬಂತು. ಸದಸ್ಯರುಗಳಲ್ಲಿ ಹೆಚ್ಚಿನ ಆಸಕ್ತಿ ಕೊರತೆ ಇದೆ ಅಂತ ನನ್ನ ಅನುಭವ, ಏನು ಅನಿಸಿಕೆ. ಯಾಕೆ ಅಂತಂದ್ರೆ ಸಂಘ ಮಾಡಿದೀವಿ ಅನ್ನೋದು ಒಂದು ಉದ್ದೇಶ ಅನ್ನೋದು ಬಿಟ್ಟರೆ ಅದನ್ನ ಕಾರ್ಯರೂಪಕ್ಕೆ ತಂದು ಹೆಚ್ಚಿನ ರೀತಿಯಲ್ಲಿ ಡೆವಲಪ್ಮೆಂಟ್ ಬಗ್ಗೆ ಸ್ವಲ್ಪ ಸಹಕಾರ ಕಮ್ಮಿ ಇದೆ. ನಮ್ಮ ಸದಸ್ಯರುಗಳು ಪ್ರತಿಯೊಂದು ಮೀಟಿಂಗ್ಗೆ ಹಾಜರಾಗಿ ಮೀಟಿಂಗ್ಗಳಿಗೆ ಕರೆಕ್ಟಾಗಿ ಬರ್ತಾ ಇಲ್ಲ. ಪ್ರತಿ ವಾರ ತಿಂಗಳು ತಿಂಗಳು ಮೀಟಿಂಗ್ ಸೇರ್ತಾ ಇಲ್ಲ. ಹೆಚ್ಚಿನ ರೀತಿಯಲ್ಲಿ ಶೇರ್ಗಳು ಕಲೆಕ್ಟ್ ಮಾಡಿಕೊಂಡು ಆ ಸಂಘ ಡೆವಲಪ್ಮೆಂಟ್ ಬಗ್ಗೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಹಾಗೆ ಹೆಚ್ಚಿನ ರೀತಿಯಲ್ಲಿ ಶೇರ್ ಎಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ, ನಮ್ಮ ತಾಲೂಕಲ್ಲಿ ಎಷ್ಟು ಹಳ್ಳಿ ಇದೆ, ಎಷ್ಟು ಜನ ಡೈರೆಕ್ಟರ್ಗಳಿದ್ದಾರೆ, ಎಲ್ಲಾನು ಕನಿಷ್ಠ ಪಕ್ಷ ಒಂದು ನೂರರಿಂದ ಐವತ್ತು ಸದಸ್ಯತ್ವಗಳು ಮಾಡಿದಾಗ ಠೇವಣಿ ಹಣ ಬರುತ್ತೆ. ಎಲ್ಲ ಸಂಘಕ್ಕೂ ನಾವು ಸಾಲ ಕೊಡೋದಕ್ಕೂ ಪ್ರತಿಯೊಂದಕ್ಕೂ ಹಣ ಶೇಖರಣೆ ಆಗುತ್ತೆ. ಹಾಗೆ ಸದಸ್ಯರುಗಳು ಕೆಲವೊಂದು ಡೆವಲಪರ್ಸ್ ಇರ್ತಾರೆ, ಅಂದ್ರೆ ನಮ್ಮ ಜನಾಂಗದವರು ಅಥವಾ ಇನ್ನ ಬೇರೆ ಯಾರಾದರೂ ಸಹಕಾರಿಗಳಿರ್ತಾರೆ. ಒಂದ್ ಲಕ್ಷ ಐವತ್ತು ಲಕ್ಷ, ಅದು ಒಂದ್ ಲಕ್ಷ ಐವತ್ತು ಸಾವಿರ ಇಲ್ಲ ಐದು ಲಕ್ಷ ಈ ತರ ದೇಣಿಗೆ ರೂಪದಲ್ಲಿ ತಗೊಂಡಾಗ ಫಸ್ಟ್ ನಮಗೆ ಡೆವಲಪ್ಮೆಂಟ್ ಆಗೋಕ್ಕೆ ಸಹಕಾರ ಆಗ್ತದೆ. ಹಂಗಾಗಿ ಎಲ್ಲರೂ ಸಹಕರಿಸಿ ಎಲ್ಲ ಸ್ವಲ್ಪ ಕಲೆಕ್ಟ್ ಮಾಡಿಕೊಂಡು ಸಂಘನ ಹೆಚ್ಚಿನ ರೀತಿಯಲ್ಲಿ ಬೆಳೆಸೋಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಎಲ್ಲ ವಿನಂತಿ. ಹಾಗೆ ಇದು ಈಗ ತಕ್ಷಣಕ್ಕೆ ಸಂಘ ಸ್ವಲ್ಪ ಹಿನ್ನಡೆ ಅನ್ನೋದು ನಿಮ್ಮ ಮೈಂಡಲ್ಲಿ ಇರ್ಬೋದು. ಆದರೆ ಮುಂದಿನ ದಿನಗಳಲ್ಲಿ ಎಲ್ಲ ಸದಸ್ಯರುಗಳಿಗೂ ವೋಟಿಂಗ್ ಪವರ್ ಬರುತ್ತೆ. ಆ ವೋಟಿಂಗ್ ಪವರ್ ಬಂದಾಗ ಎಲ್ರಿಗೂ ವೋಟ್ ಮಾಡೋ ಅಂತ ಹಕ್ಕಿರುತ್ತೆ. ಇವತ್ತು ನಾನು ಅಧ್ಯಕ್ಷ ಆಗಿದ್ದೀನಿ, ನೆಕ್ಸ್ಟ್ ಯಾರೇ ಆಗಿರಲಿ ಎಲ್ಲ ಸದಸ್ಯರುಗಳು ಅಧ್ಯಕ್ಷರಿಗೆ ಚುನಾವಣೆಗೆ ನಿಂತು ಅಲ್ಲಿ ಗೆದ್ದು ಸಂಘದ ಬಗ್ಗೆ ಡೆವಲಪ್ ಮಾಡುವಂಥ ಕಾಳಜಿ ಅನ್ನೋದನ್ನ ಇಟ್ಕೋಬೇಕು. ಹಂಗಾಗಿ ಎಲ್ಲರೂ ಇದನ್ನ ಸಂಘದ ಅಧ್ಯಕ್ಷರಾಗ್ಲಿ ಸದಸ್ಯರುಗಳಾಗ್ಲಿ ಮಾಡೋಕ್ಕಾಗಲ್ಲ. ಎಲ್ಲರೂ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಸಂಘನ ಡೆವಲಪ್ ಮಾಡಬೇಕು ಅಂತ ಎಲ್ಲರಲ್ಲೂ ನಾನು ಕೇಳ್ತೀನಿ.
ಸಂಘದ ನಿರ್ದೇಶಕರಾದ ಸಿ ಮುನಿರಾಜು ಮಾತನಾಡಿ, ಸಂಘವು ಪ್ರಸಕ್ತ ಸಾಲಿನಲ್ಲಿ ಬೆಳವಣಿಗೆ ಹಂತದಲ್ಲಿದ್ದು ಮುಂದಿನ ದಿನಗಳಲ್ಲಿ ಸರ್ವ ಸದಸ್ಯರ ಸಹಕಾರದಿಂದ ದೇಣಿಗೆ ಷೇರುಗಳ ಸದಸ್ಯತ್ವಗಳನ್ನು ಹೆಚ್ಚಳ ಮಾಡಲು ಸಂಘದ ಗುರಿಯಾಗಿರಬೇಕು. ಎಲ್ಲರ ಪರಿಶ್ರಮದಿಂದ ಸಂಘದ ಏಳಿಗೆ ಸಾಧ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಕೆಎಂ ಲಕ್ಷ್ಮೀಕಾಂತ್, ಉಪಾಧ್ಯಕ್ಷ ಕೆ ಶ್ರೀನಿವಾಸ್, ಸಂಘದ ಕಾರ್ಯಕಾರಿ ಸಮಿತಿ ನಿರ್ದೇಶಕರುಗಳಾದ Doddasanni C Muniraju, Devanahalli N Amaranarayana, Doddacheemanahalli D M Devaraj, Holerahalli Biramu, Rabbanahalli Chandrappa M, Yartiganahalli Gopal, Bommanahalli Channakeshava, Kempatimmanahalli T Gopal, Vijayapura Radhakrishna G, Mandibele Channakeshava D, Savakanahalli Munikrishnappa, Poojanahalli Muniratnamma G, Jannahalli A Sangeetha, ಕಾರ್ಯಕಾರಿ ಆಡಳಿತ ಮಂಡಳಿ ಅಪ್ಪಣೆ ಮೇರೆಗೆ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ನಾಗೇಂದ್ರ ಎಂ ಮತ್ತು ವಿಜಯಪುರ ನಾರಾಯಣಸ್ವಾಮಿ, ಬೀಡಾ ಶ್ರೀನಿವಾಸ್, ಮಹಿಳಾ ಸಂಘಗಳ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಷೇರುದಾರರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ಇನ್ನು ಇದೇ ಸಂದರ್ಭದಲ್ಲಿ ಸಂಘದ ಆಡಳಿತ ಮಂಡಳಿಯ ಉಪಾಧ್ಯಕ್ಷ ಕೆ ಶ್ರೀನಿವಾಸ್ ಅವರು ಮಾತನಾಡಿದರು.
ಅಕೌಂಟ್ ಓಪನ್ ಮಾಡಿ ಹೆಚ್ಚಿನ ಸಹಕಾರ ಕೊಟ್ಟರೆ ಎಲ್ರಿಗೂ ಇನ್ನೂ ಮುಂದಿನ ರೀತಿಯಲ್ಲಿ ಇನ್ನೂ ಒಂದು ಸ್ವಲ್ಪ ಡೆವಲಪ್ ಆಗೋ ರೀತಿಯಲ್ಲಿ ಡೆವಲಪ್ ಆಗಲಿ ಅಂತ ಹೇಳ್ಬಿಟ್ಟು, ತಮ್ಮಲ್ಲಿ ಬಂದಿರೋರು ಪ್ರತಿಯೊಂದು ಊರಲ್ಲಿ, ನಮ್ಮ ತಾಲೂಕಲ್ಲಿ ಎಷ್ಟು ವಾಲ್ಮೀಕಿ ಜನಾಂಗ ಅವರ ಅಲ್ಲಿ ಗಂಟನೂ ನೀವು ಮಾಹಿತಿ ತಲುಪಿದ್ರೆ ನಮ್ಮ ಸಂಘ ಮಾಡಿದ್ದಕ್ಕೂ ಒಂದು ಡೆವಲಪ್ ಆಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಡೆವಲಪ್ ಆಗ್ತದೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ರಿಗೂ ಅನುಕೂಲ ಆಗ್ತೈತೆ. ಸ ಲೋನ್ ತಗೊಳೋದಕ್ಕಿರ್ಬೋದು, ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಸಂಘಕ್ಕೆ ನಾವು ಕೊಡೋಕೆ ಲೋನ್ಗೆಲ್ಲ ಡೆವಲಪ್ ಆಗ್ತೈತೆ. ಹೆಚ್ಚಿನ ರೀತಿಯಲ್ಲಿ ನೀವು ಮಹಿಳೆಯರನ್ನು ಸಾಥ್ ಕೊಟ್ಟು ಇಲ್ಲಿ ಬಂದಿರ್ತಕ್ಕಂಥ ಆ, ಎಲ್ಲ ಗಂಡಸರು ಇರ್ಬೋದು, ಎಲ್ಲ ಊರೂರ್ಗು ಪ್ರಚಾರ ಮಾಡ್ಬೇಕನ್ನೋದೇ ನಮ್ಮ ಮನವಿ. ಯಾಕಂದ್ರೆ ಸುಮ್ಮನೆ ಎಲ್ಲ ಬೇರೆ ಜನಾಂಗದವರೆಲ್ಲ ಸಂಘಗಳು ಸಿಕ್ಕಾಪಟ್ಟೆ ಸೇರ್ ಕಟ್ತಾರೆ, ನಮ್ಮ ಜನಾಂಗದವರು ಸೇರ್ ಕಟ್ಟಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತಾರೆ. ಅದರಿಂದ ಎಲ್ಲರೂ ಸ್ವಲ್ಪ ಶೇರ್ ಕಟ್ಟಿ ಅದನ್ನ ಸ್ವಲ್ಪ ಡೆವಲಪ್ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಸಂಘಕ್ಕೆಲ್ಲ ಒಳ್ಳೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ.
news Karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.